ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೂ ಶರಣು ಶರಣಾರ್ಥಿ. ನಾನು ಮೇಘನ ಹಳಿಯಾಳ. ಇವತ್ತಿನ ರೈತ ಮಿತ್ರ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಬಂದಿರುವ ಶ್ರೀ ಹನುಮಂತ್ ಮಾರುತಿ ಉಳ್ಳಾಗಡ್ಡಿ ಅವರನ್ನು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನೀವು ಈ ಅಂದ್ರೆ ಶೇಂಗಾನ ಹೊರತುಪಡಿಸಿ ಮತ್ತೆ ಗೊಂಜಾಳ ಬೆಳಿತೀನಿ ಅಂದ್ರೆ, ಈಗ ಮಾತಾಡ್ತಾ ಜೋಳ ಬೆಳಿತೀನಿ ಅಂದ್ರೆ ಅದ್ರದ್ದೆಲ್ಲ ನಿರ್ವಹಣೆ ಹೇಗೆ ಮಾಡ್ತಾ ಇದ್ದೀರಾ ನೀವು?
ನಾವು ನೋಡ್ರಿ, ಈಗ ನಮ್ಮಲ್ಲಿ ಬಿಳಿಜೋಳ ಅಂತಂತ ಬೆಳೆಯಂಗಿಲ್ರಿ ನಾವು. ನಮ್ಮಲ್ಲಿ 5 ನಂಬರ್ 9 ನಂಬರ್ ಅಂತೇಳಿ ಬಿಳಿಜೋಳ ಪರ್ಯಾಯ ಇರತಕ್ಕಂತ ಒಂದು ಬೀಜ. ಬಿಳಿಜೋಳ ಅಷ್ಟು ಸುಪೀರಿಯರ್ ಬರುದಿಲ್ಲ, ಕಡಿಮೆ ಬರ್ತೈತಿ. ಬಿಳಿಜೋಳ ಅಗದಿ ಬೆಳ್ಳಗೆ ರೊಟ್ಟೆ ಕಾವು, ಒಂದ್ ಸ್ವಲ್ಪ ನಮ್ಮ ಇವು ಏನಾಕೈತೆ ಕಪ್ಪು ರೊಟ್ಟೆ ಆಕೈತಿ. ಇವು ಮಳೆ ಸಿಗಲ್ಲ ಅಂದ್ರೆ ಬಿಳಿಜೋಳ ಹಂಗ ರೊಟ್ಟೆ ಕಾವು, ಮುತ್ತು ಬೆಳೆದಂಗ ಬೆಳಿತಾವ. ಜೋಳಕ್ಕೆ ಏನ್ ಎರಡನೇ ಮಾತಿಲ್ರಿ. ಏನಾಕೈತೆ 5 ನಂಬರ್ 9 ನಂಬರ್ ಅದು ಬಿಳಿಜೋಳದಂಟ ಸಣ್ಣ ಆಕೈತ್ರಿ, ಇದು 5 ನಂಬರ್ 9 ನಂಬರ್ ದಂಟ ದಿಪ್ಪ ಆಕೈತಿ. ನಾವು ಒಂದ್ ಎಕರೆಗೆ 4 kg packet ಹಾಕ್ತಿವಿ ಜೋಳ ರೀ. 4 kg packet ತಂದು 5 ನಂಬರ್ ಹಾಕ್ತಿವಿ. ಅದನ್ನು ಹಿಂಗ ಅದು ಸುಮಾರು ಒಂದು ಪೂಟಿಗೆ ಒಂದ್ ಸಾಲು ಬಿಡ್ತೀವಿ. ಅದನ್ನು ಒಂದು ಪೂಟಿಗೆ ಒಂದ್ ಸಾಲು ಬಿಡ್ತೀವಿ ಜೋಳದ್ರಿ. ದಂಟ ದಿಪ್ಪಾಗತ್ತ, ಎಲಿ ಬಾಳ ಬರ್ತಾವ. ಮತ್ತ ಏನಾಕೈತೆ ಅಂದ್ರೆ ನಾವ್ ಹೆಂಗ ಸಸಿಗಳನ್ನ ದೂರ ದೂರವಾಗಿ ಇಡ್ತೀವಿ ಹಂಗ ಸದೃಢವಾಗಿ ಬೆಳಿತೈತಿ ಜೋಳದ. ಹತ್ತತ್ತಿಟ್ಟು ಅಂದ್ರೆ ಸಣ್ಣ ಆಗತ್ತ. ಅದಕ್ಕೆ ನಾವು ದೂರ ದೂರ ಇಡ್ತೀವಿ. ಇಡುವುದ್ರಿಂದ ಒಂದು ಪೂಟಿ ಒಂದು ಸಾಲ ಇಡ್ತೀವಿ ನಾವು. ಒಂದು ಪೂಟಿ ಒಂದ್ ಸಾಲ ಇಡ್ತೀವಿ. ಒಂದ್ ಎಕರೆಗೆ 4 kg ಜೋಳ ಬಿತ್ತೀವಿ. ಬಿತ್ತಿ ಅದನ್ನು ಕೂಡ ಅದು ಒಂದು 25ರಿಂದ 30 ದಿನಕ್ಕೆ ಬರ್ತೈತಿ ಎಡಿ ಪಟ್ಟಿ. ಆ ಎಡಿ ಪಟ್ಟಿ ಹೊಡಿತೀವಿ. ಹೊಡೆದ ಅದಕ್ಕೆ ಗೊಬ್ಬರ ಹಾಕ್ತಿವಿ. ಗೊಬ್ಬರ ಹಾಕಿ ಅದನ್ನ ನಿರ್ವಹಣೆ ಮಾಡ್ಕೊಂಡು ಕಸ ತಕೊಂಡ ಹೊಕ್ಕಿವಿ. ಅದು ಕಟಾವಕ್ಕೆ ಬಂದಾಗ ಆಳ್ ಹಚ್ತೀವಿ ನಾವು. ಹೆಣ್ಮಕ್ಳು ಇರ್ತಾರೆ, ಹೆಣ್ಮಕ್ಳಿಗೆ ಒಂದು ದಿನಕ್ಕೆ 200 ರೂಪಾಯಿ ಪೇಮೆಂಟ್ ಕೊಡ್ತೀವಿ. ಸಂಚಾನ ಅವ್ರು ಬುಟ್ಟಿರ್ತಾವ, ಕುಡುಗಲ್ ಇರ್ತಾವ ಕೈಯಾಗ, ಕೊಯ್ತಾರ. ನಮ್ಮ ಮನ್ಯಾಗ ಬಂಡಿ ಇರ್ತಾವ, ಬಂಡೆ ಹಾಕೋತೀವಿ, ಒಂದ್ ತವದಲ್ಲಿ ಇದು ಮಾಡ್ಕೋತೀವಿ. ಹಂಗ ಮಾಡೋದ್ರಿಂದ ಕಟಾವ್ ಮಾಡಿ ಅದನ್ನ ಇಟ್ಕೊಂಡಿವಪ್ಪ ಅಂತಂದ್ರ ಆರ್ ಹಾಕ್ತಿವಿ. ತನಿ ಆರು ಮಟನು ಆರ್ ಹಾಕ್ತಿವಿ. ಆರ್ ಹಾಕಿ ತನಿ ಕಾಳು ಬಿಡಬೇಕ್ರಿ. ಅದು ತನಿ ಒಳಗಿನ ಕಾಳ ನಮ್ಗೆ ಕಾಳು ಅಷ್ಟ ಬರ್ಬೇಕು. ಸುಂಕ್ ಇರ್ತೈತೆ ಅದ್ರಾಗ, ಸುಂಕ್ ಇರುತ್ತೆ, ಸುಂಕ್ ಬಿಡಬಾರ್ದು ಅದ್ರ ಜೊತೆ. ಅಷ್ಟು ಒಣಗೋ ಮಟ ಅದನ್ನ ಒಣಗಿಸ್ ಕಾಸ ಮಿಷನ್ಗೆ ಹಾಕಿಸ್ತೀವಿ. ಒಂದು ಮಿಷನ್ಗೆ ಒಂದು ಜೋಳದ ಚೀಲ ಹಾಕಿಸ್ಬೇಕಾದ್ರೆ 200 ರೂಪಾಯಿ ಐತ್ರಿ. ಸಜ್ಜೆ ಹಾಕ್ಬೇಕಾದ್ರೆ 250 ರೂಪಾಯಿ ಐತಿ ಒಂದು ಚೀಲಕ್ಕೆ. ನಾವು ಚೀಲ ತರಬೇಕಾದ್ರೆ 150 ರೂಪಾಯಿ ಐತಿ. ಆ ತುಂಬು ಚೀಲ ತರಬೇಕಾದ್ರೆ 150 ರೂಪಾಯಿ ಐತಿ. ಮಿಷನ್ ನಾವು 200 ರೂಪಾಯಿ ಕೊಡ್ಬೇಕು, ಆಳಿಗೆ 200 ರೂಪಾಯಿ ಕೊಡ್ಬೇಕು. ನಮಗೆ ಏನು ಉಳಿಯಂಗಿಲ್ಲ. ಅದ್ರ ಕನಿಕಷ್ಟ ಸ್ವಲ್ಪ ಅಲ್ಪ ಸ್ವಲ್ಪ ಉಳಿತು. ರೈತರ ಜೀವನ ಅಂತಂದ್ರೆ ಹೆಂಗಂದ್ರೆ ಆ ಗಡಿಯಾಗಿದ್ದು ತಗೊಂಡು ತಿನ್ನೋದಕ್ಕ ಅದಾಗೋದಕ್ಕೆ, ಗಡಿಯಾಗಿದ್ದು ತಗೊಂಡು ತಿನ್ನೋದಕ್ಕೆ ಅದಾಗೋದು ಚಾಟಿ ಜೀವನ, ರೈತರ ಜೀವನ ಇದೆ. ಅದಕ್ಕೆ ವಾಣಿಜ್ಯ ಬೆಳೆ ಕಬ್ಬು ಆಯ್ಕೆ ಮಾಡ್ಕೊಂಡ್ರೆ ಈಡಂಗ್ ರೊಕ್ಕ ಆಕೈತೆ ಅಂತ ಕಬ್ಬನ್ನ ಆಯ್ಕೆ
ಮಾಡೋದು. ಅಂದ್ರೆ ಈಗಿನ ಒಂದು ಈಗ ನೀವು ಶೇಂಗಾ ಬಗ್ಗೆ ಆಗಿರ್ಬಹುದು, ಈ ಜೋಳದ ಬಗ್ಗೆ ಎಲ್ಲ ಹೇಳಿದ್ರಿ. ನಿಮ್ಗೆ ಈಗಿನ ಈ ಮಾರುಕಟ್ಟೆ ವ್ಯವಸ್ಥೆಯನ್ನ ನೋಡಿದಾಗ ನೀವಾಗ್ಲೇ ಮಾತಾಡ್ತಾ ಹೇಳಿದ್ರಿ, ದಲ್ಲಾಳಿಗಳು ಬಂದು ಅದನ್ನ ಚೆಕ್ ಮಾಡ್ತಾರೆ ಅಥವಾ ಅಳತೆ ಮೇಲೆ ನೋಡಿ ಆ ಶೇಂಗಾಗ ಒಂದು ಬೆಲೆ ಕೊಡ್ತಾರೆ ಅಂತ. ಈಗ ತುಂಬಾ ಜನ ರೈತರ ಒಂದು ಬೇಜಾರಿನ ಸಂಗತಿ ಏನು ಅಂದ್ರೆ, ಅವರು ನಾವು ಮಾಡಿದ ಪರಿಶ್ರಮ ಏನಿರುತ್ತೋ ಆ ಬೆಳೆಗಾಗಿ ಅದಕ್ಕೆ ತಕ್ಕ ಪ್ರತಿಫಲ ನಮ್ಗೆ ಸಿಗಲ್ಲ ಅಂತ. ಇದು ತುಂಬಾ ಜನ ರೈತರು ಹಂಚ್ಕೊಂಡಿದ್ದ ಮಾತು. ಈಗ ನಿಮ್ಗೆ ಈ ವಿಷಯದಲ್ಲಿ ಬಂದಾಗ ಮಾರುಕಟ್ಟೆ ವ್ಯವಸ್ಥೆ ಬಗ್ಗೆ ಏನಂತ ಅನ್ಸುತ್ತೆ?
ನಮಗ ಲೋಕಲ್ APMC ಇರ್ತಾವ. APMC ಆಗಿ ಏನಾಗತ್ತೆ, ದಲ್ಲಾಳಿಗಳ ಕಾಟ ಜಾಸ್ತಿ ಇರ್ತದೆ. ಯಾವುದೇ ತಾಲೂಕುಗಳು ಯಾವುದೇ ಜಿಲ್ಲೆಗಳಿಗೆ ಹೋಗ್ರಿ, ಅವ್ರ ಕೈಗೊಂಬೆಯಾಗಿ ಅಧಿಕಾರಿಗಳ ಕೆಲಸ ಮಾಡ್ತಾರೆ.
ಹೌದು.
ಹೀಗಾಗಿ ಅದಕ್ಕೆ ಸರ್ಕಾರ ಒಂದು ಮನವಿಯನ್ನು ಮಾಡ್ಬೇಕು, ಪ್ರತ್ಯೇಕ ಮಾಡ್ಬೇಕು. APMC ಮಾರುಕಟ್ಟೆಗೆ ಆಡಳಿತ ಮಂಡಳಿಯವರು ರೈತರೇ ಇರ್ಬೇಕು, ಪರಿಶುದ್ಧವಾದ ರೈತರು ಇರ್ಬೇಕು, ಕೈ ಕೆಸರಾಗಿರ್ಬಾರ್ದು. ಅಂತ ರೈತರನ್ನ ಆಡಳಿತ ಮಂಡಳಿಯಾಗಿ ಅಲ್ಲಿ ಕುಣಿಸಿರ್ಬೇಕು. ಕುಣಿಸಿದ್ದೆ ಆದ್ರೆ ಮತ್ತೆ ಕಾಟ ಬಡಿತಾರ. ಪ್ರತಿ ಒಂದು ಕ್ವಿಂಟಲ್ಗೆ 2 kg ಕಾಟ ಬಡಿತಾರ. ಚೀಲ ಸೂಟ ತೆಗೆದಿವಿ, ನಿಮ್ ಚೀಲ ಸುಮಾರು ಐತಿ, ವಜನ್ ಐತಿ, ಒಂದು ಕ್ವಿಂಟಲ್ಗೆ 2 kg ಬಿಡ್ತಾರ. ಹಿಂಗಾಗಿ ಅವ್ರನ್ನ ಕಟ್ ಮಾಡ್ಬೇಕಂತಂದ್ರೆ ರೈತರೆಲ್ಲರೂ ಮೊದಲಿಗೆ ಒಕ್ಕಟ್ಟಾಗ. ಎರಡನೇದು, ಈ ದಲ್ಲಾಳಿ ಕಾಟ ತಪ್ಪಿಸ್ಬೇಕಾದ್ರೆ ಆಡಳಿತ ಮಂಡಳಿ ಪರಿಶುದ್ಧವಾದಂತ ರೈತರನ್ನ ಅಲ್ಲಿ ಕೂಡಿಸ್ಬೇಕು.
ಹೌದು.
ಸರ್ಕಾರ ಕಟ್ಟುನಿಟ್ಟ ಕ್ರಮ ತಗೊಳ್ಬೇಕಿದೆ. ಯಾಕಂದ್ರೆ ನನ್ನ ಒಬ್ಬಂದ ರೈತನ ಅಳಲಲ್ಲ, ರಾಜ್ಯದ ಉದ್ದಗಲಕ್ಕೂ ಎಲ್ಲಾ ರೈತರು ಅಸಮಾಧಾನಿತರೆ.
ಹೌದು.
ಅವರೆಲ್ಲ ಬಂದು ತುಡ್ಕುವಂತ ಇದೇ ಅಳಲ್ಲ ತುಡ್ಕೋತಾರೆ. ಆದ್ರೆ ಏನಾಗತ್ತ, ಸರ್ಕಾರ ಅದಕ್ಕೆ ಕಟ್ಟುನಿಟ್ಟ ಕ್ರಮ ತಗೊಂಡ್ರೆ ರೈತರಿಗೊಂದು ಒಳ್ಳೆಯ ಉದ್ದೇಶ. ರೈತರ ಪರವಾಗಿ ನಿಂತ ಸರ್ಕಾರ, ಯಾವುದೇ ಸರ್ಕಾರ ಮಾಡ್ಲಿ, ರೈತರ ಪರವಾಗಿ ನಿಂತ ಒಂದು ಸರ್ಕಾರ ಅಂತ ಅನಿಸ್ಕೊತತಿ.
ನಿಜ. ಅಂದ್ರೆ ಈಗ ದೇಶ ದುಡಿತಿರೋದ, ದೇಶ ಈಗ ಬದುಕ್ತಾ ಇರೋದೇ ರೈತನಿಂದ. ರೈತ ದುಡ್ದು ಈ ದೇಶಕ್ಕೆ ಅನ್ನ ಹಾಕದಿದ್ರೆ ಪ್ರತಿಯೊಬ್ಬರು ಬಾಳು ಅದು ಗೊತ್ತಿರೋದು, ಎಲ್ರಿಗೂ ಗೊತ್ತಿರೋದು. ನಾವ್ ಏನೇ ಮಾಡಿದ್ರು ಈಗ ಕಂಪ್ಯೂಟರ್ ಹಿಡ್ಕೊಂಡು ಕುತ್ಕೊಂಡವರು ನಮ್ಗೆ ಅನ್ನ ಹಾಕಕ್ಕಾಗಲ್ಲ, ಅವ್ರು ದುಡ್ಡು ತಂದು ಕೊಡ್ಬೋದಷ್ಟೇ. ಆದ್ರೆ ಪ್ರತಿಯೊಬ್ಬರಿಗೂ ಅನ್ನ ಬರ್ತಿರೋದು ರೈತನಿಂದಾನೆ. ಸೊ ಈ ಥರದ ಒಂದು ಈ ರೈತನ ಈಗಿನ ಒಂದು ಜೀವನ ಶೈಲಿಯಲ್ಲಿ ಸರ್ಕಾರ ಇದನ್ನ ಬದಲಾಯಿಸಬಹುದು ಅಥವಾ ಈ ತರಹದ ಒಂದು ಸೌಲಭ್ಯ ಬೇಕಿತ್ತು ಅಂದ್ರೆ ಏನ್ ಬೇಕಿತ್ತು ಅಂತ ಅನ್ಸುತ್ತೆ?
ನೋಡ್ರಿ ಮೇಡಮ್, ಈ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಇರಲಿ, ಅದಕ್ಕೊಂದು ಉದಾಹರಣೆ ನೆನಪಾಗತ್ತೆ ನನಗೆ. ಎನ್ನ ಕಾಲುಗಳೇ ಕಂಬಗಳು, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನಿನ ಕಳಸ ಕೂಡಲ ಸಂಗಮ ದೇವ ಅಂತ.
ದೇಗುಲ, ಹೌದು.
ಏನಾಗೈತೆ ಅಂದ್ರೆ, ನಾವು ರೈತರೆಲ್ಲರೂ ಅದೀವಿ, ನಮ್ಮ ತಲೆ ಮ್ಯಾಗ ಸರ್ಕಾರ ಅನ್ನೋದು ಒಂದು ಟೊಪಿಗೆ ಐತಿ, ಎಲ್ಲಾ ರೈತರ ಮ್ಯಾಗಲಿ ಸಾಮಾನ್ಯ ಜನರ ಮ್ಯಾಗ. ಆ ಸರ್ಕಾರ ಹೊಣ್ಣದಕ್ಕಾಯ್ತು ಕೆಬ್ಬಣದಕ್ಕಾಯ್ತು ಅಂತಂದ್ರೆ ಇಟ್ಟ ವ್ಯತ್ಯಾಸ. ನಮ್ಮ ಹೊಣ್ಣದ ಕಳಸ ಇಟ್ರಂದ್ರೆ ರೈತರು ಬದುಕ್ತಾರೋ, ಕೆಬ್ಬಣದ ಕಳಸ ಇಟ್ರೆ ರೈತರು ಸಾಯ್ತಾರೆ.
ನಿಜ.
ಏನ್ ಉದ್ದೇಶ ಏನಂದ್ರೆ, ಸರ್ಕಾರದವರು ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಂಡ್ರೆ ರೈತರು ಅಗದಿ ಸುಚಿತವಾಗಿ ಬದುಕಿ ಇನ್ನೂ ಸರ್ಕಾರಕ್ಕೆ ಮಾತ್ರ ರೈತರಿಂದ ತೆರಿಗೆ ಹೋಗೈತಲ್ಲ, ಆ ತೆರಿಗೆಯನ್ನ ಇನ್ನೂ ಬೇಕಾದ್ರೆ ಹೆಚ್ಚಿನ ರೂಪದಲ್ಲಿ ಕೊಟ್ಟ ಸರ್ಕಾರ ನಡೆಸುವಂತ ರೈತರ ಹೊರತಾಗಿ ರೈತರು ಸರ್ಕಾರದಲ್ಲಿ ರೈತರು ಹೋಗುದಿಲ್ಲ.
ಹೌದು.
ಹಿಂಗಾಗಿ ರೈತರಿಗೆ ಅನುಕೂಲ ಮಾಡಿಕೊಡುವಂತ ಸರ್ಕಾರ ಮಾಡಿದ್ರೆ ಅದು ರೈತರೆಲ್ಲರೂ ಉದ್ಧಾರ ಆಕಾರ.
ನಿಜ.
ರೈತರಿಗೆ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಮಾಡಿಕೊಟ್ಟಂತ ಸರ್ಕಾರ ಆಕತಿ.
ನಿಜವಾಗ್ಲೂ ಅಂದ್ರೆ ನಾವು ಅಭಿವೃದ್ಧಿ ಅಭಿವೃದ್ಧಿ ಅನ್ನೋವಾಗೆಲ್ಲ ನಾವೇನ್ ಮಾಡ್ತೀವಿ ಅಂದ್ರೆ, ನಾವು ತಂತ್ರಜ್ಞಾನವನ್ನ ನಾವು ಅಭಿವೃದ್ಧಿಗೊಳಿಸ್ಬೇಕು ಅಥವಾ ಯಂತ್ರಗಳಲ್ಲೇನೋ, ಆದ್ರೆ ನಾವು ಮೂಲ ಎಲ್ಲಿ ತೊಂದರೆ ಇದೆ, ಆ ತೊಂದರೆಯ ಮೂಲ ಏನು ಅಂತ ಯಾರು ಯೋಚನೆ ಮಾಡ್ತಾ ಇಲ್ಲ. ಇಲ್ಲಿ ಈಗಿನ ರೈತರ ಒಂದು ಅಂದ್ರೆ ತುಂಬಾ ಜನ ರೈತರು ಆಗ್ಲೇ ಯಾರೋ ಹೇಳಿದ್ರು ಅಂದ್ರೆ ರೈತರು ಅಷ್ಟೊಂದು ವಿದ್ಯಾಭ್ಯಾಸ ಪಡೆದಿರಲ್ಲ. ಕೆಲವೊಮ್ಮೆ ಏನಾಗುತ್ತೆ, ಅವರಿಗೆ ಸರ್ಕಾರದಿಂದ ಬರೋ ಸೌಲಭ್ಯಗಳು ಕೂಡ ಗೊತ್ತಾಗ್ತಿಲ್ವೇನೋ, ಅಂದ್ರೆ ಯಾವ ರೀತಿ ಅದನ್ನ ತಗೊಳ್ಬೇಕು ಅಂತಾನೂ ಗೊತ್ತಾಗ್ತಿಲ್ವೇನೋ ಅಂತ ಅನ್ನೋ ಇದ್ರಲ್ಲಿ ಇಲ್ಲಿ ಸರ್ಕಾರ ಕೊಡ್ತಾ ಇರೋ ಸೌಲಭ್ಯ ಅವ್ರಿಗೆ ತಲುಪ್ತಿಲ್ಲ ಅಥವಾ ರೈತರೇ ಅದರ ಪ್ರಯತ್ನ ಮಾಡ್ತಿಲ್ವಾ, ಏನ್ ಅನ್ಸುತ್ತೆ?
ನೋಡ್ರಿ, ಎಷ್ಟೇ ಶಿಕ್ಷಣ ಮಾಡ್ರಿ, ಶಿಕ್ಷಣಕ್ಕೆ ಇಂದು ಒಬ್ಬ IAS ಆಗಲಿ, IPS ಆಗಲಿ, ಯಾವುದೇ ಅಧಿಕಾರಿ ಆಗಲಿ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ.
ಮೇಟಿ ವಿದ್ಯೆ. ಹೌದು
ನೀವೆಲ್ಲರೂ ನೋಡ್ರಿ ಸಂದೇಶವನ್ನ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೆ ಅಂತ ಹೇಳ್ತಾರೆ.
ಹೌದು.
ಈಗ ಒಬ್ಬ IAS officer ಆಗ್ಯಾನಂತ ಅವ್ರು ರೈತರ ಮಗನೇ ಇರ್ತಾನೆ, IPS ಆಗ್ಯಾನಂತ ರೈತರ ಮಗನೇ ಇರ್ತಾನೆ.
ಹೌದು ಹೌದು.
ನಾವು ಕೂಡ ರೈತರು ಏನ್ ಮಾಡ್ಬೇಕಾಗಿತ್ತಂದ್ರೆ ನಮ್ಮ ಮಕ್ಕಳನ್ನ ಒಳ್ಳೆಯ ಒಂದು ಶಿಕ್ಷಣ ಮತ್ತು ಸುಶಿಕ್ಷಿತವಾಗಿ ಬೆಳೆಸಿ ಪ್ರಜ್ಞಾವಂತರನ್ನು ಮಾಡಿ ರೈತರೇ ಇರ್ಲಿ ಅವರು. ಇದು ಯಾಕಪ್ಪ ಈ ಕೆಲಸ ಆಗಕತ್ತಿಲ್ಲ, ಇದು ಸರ್ಕಾರ ಬಿಡುಗಡೆ ಮಾಡೈತೆ, ಇದು ನಮ್ಗೆ ಯಾಕೆ ಕೊಡಕತ್ತಿಲ್ಲ ಅಂತ ಕೇಳುವಟ್ಟ ನಿಟ್ಟಿನಲ್ಲಿ ನಾವು ಮಕ್ಕಳನ್ನು ಕೂಡ ಬೆಳೆಸ್ಬೇಕಂತ ಒಂದು ಸಂದರ್ಭ.
ಹೌದು ಹೌದು
ಈಗ ನಾವು ಹಂಗ ರೈತರು ನಮಗ ಅದು ಬಂದಿಲ್ಲ, ನಮ್ಗೆ ಇದು ಬಂದಿಲ್ಲ ಅಂತ ನಾವ್ ಇಲ್ಲೇ ಕುಂತಂದ್ರೆ ನಾವು ಹೋದಿವಿ, ನಮ್ಮ ಮಕ್ಕಳಿಗಾರ ಅದನ್ನ ಒಂದು ಕಲಿಸಿ ಹೋಗುವಂತ ಪ್ರವೃತ್ತಿ ನಮ್ಮ ಪೋಷಕರಲ್ಲಿ ಕೂಡ ಬರಬೇಕು.
ಹೌದು ಬರ್ಬೇಕು.
ಅಂದಾಗ ಕೂಡ ಅವರು ಕೂಡ ಎದೆ ತಟ್ಟಿ, ನಾವು ರೈತನ ಮಕ್ಕಳು, ನಮಗೆ ಇದು ಈ ಕಾನೂನದ, ನಮಗೆ ಇದು ಬೇಕಾಗ್ಯದ, ಇದನ್ನ ಕೊಡ್ಲೇಬೇಕಂತ ಕೇಳುವಂತ ಒಂದು ವ್ಯಕ್ತಿಯನ್ನ ರೆಡಿ ಮಾಡಿ ನಾವು ಕೂಡ ಅದನ್ನ ಮಾಡ್ಲೇಬೇಕಂತ ಒಂದು ಸಂದರ್ಭ.
ನೀವೀಗ ರೈತನ ಮಕ್ಕಳು ಅಂತ ಹೇಳಿದಾಗ ನನ್ನಲ್ಲಿ ಒಂದು ಪ್ರಶ್ನೆ ಏನು ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ನಾವೇನ್ ಮಾಡ್ತಿದೀವಿ ಅಂದ್ರೆ, ಈಗ ಏನ್ ಕೃಷಿ ಮಾಡ್ತಾ ಇದ್ದಾರೋ ಅವರು ಅತಿಯಾಗಿ ಕೃಷಿಯಲ್ಲಿ ತೊಡಕೊಂಡು ಅಲ್ಲೇನೋ ನಷ್ಟ ಲಾಭ ಅವರೇ ಅನುಭವಿಸ್ತಿದ್ದಾರೆ. ಆಕ್ಚುಲಿ ಅವ್ರ ಒಳಗೆ ಏನಾಗ್ತಿದೆ, ಅವ್ರ ಮನ್ಸಲ್ಲಿ ಏನ್ ಲೆಕ್ಕಾಚಾರ ನಡೀತಿದೆ ಅಥವಾ ಅವ್ರ ಸುತ್ತ ಏನಾಗ್ತಿದೆ ಅನ್ನೋದನ್ನು ಕೂಡ ಅವ್ರ ಕುಟುಂಬದವ್ರಿಗೂ ಕೂಡ ಕೆಲವೊಂದು ಕ್ಷಣದಲ್ಲಿ ಗೊತ್ತಿರಲ್ಲ, ಕೆಲವೊಂದು ಸಂದರ್ಭದಲ್ಲಿ ಅವ್ರಿಗೂ ಅರಿವಿಗೆ ಬಂದಿರಲ್ಲ. ಆದ್ರೆ ಈಗಿನ ಒಂದು ವ್ಯವಸ್ಥೆಯಲ್ಲಿ ಕೃಷಿಕರ ಮಕ್ಕಳು ಕೂಡ ಊರನ್ನ ಬಿಟ್ಟು ಆಚೆ ಹೋಗ್ತಾ ಇದ್ದಾರೆ. ಈಗ ನಮ್ಮ ಎಲ್ರ ಉದ್ದೇಶ ಏನು ಅಂದ್ರೆ, ನಮ್ಮ ಎಲ್ರಿಗೂ ಒಂದು ಕೃಷಿ ಬಗ್ಗೆ ಜ್ಞಾನ ಸಿಗ್ಬೇಕು, ಅದ್ರ ಬಗ್ಗೆ ನಮ್ಗೆ ಗೊತ್ತಾಗ್ಬೇಕು, ನಮಗೂ ಕೂಡ ಕೃಷಿ ಬಗ್ಗೆ ಕಾಳಜಿ ಬರಬೇಕು ಅನ್ನೋದು. ಸೊ ಈ ಇಷ್ಟೆಲ್ಲ ಸಂದರ್ಭದಲ್ಲಿ ಇಷ್ಟೆಲ್ಲ ವಿಚಾರಗಳ ನಡುವೆಯೂ ಕೃಷಿಕರ ಮಕ್ಕಳೇ ಅವರು ಕೂಡ ಸ್ವತಃ ಕೃಷಿಯನ್ನ ತ್ಯಜಿಸಿ ಬೇರೆ ಊರುಗಳಿಗೆ ಹೋಗೋದನ್ನು ಕೂಡ ಕಾಣ್ತಾ ಇದ್ದೀವಿ. ಆ ಥರದವ್ರಿಗೆ ಏನೋ ಒಂದು ಸಲಹೆ ಕೊಡ್ತೀನಿ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಸಲಹೆ ಕೊಡೋದಕ್ಕಿಂತ ಒಂದು ಸೂಕ್ತ ಆದಂತ ಒಂದು ಮಾತನ್ನು ಹೇಳ್ತೀನಿ. ಸಲಹೆ ಅಂತ ಎಲ್ಲರೂ ಕೊಡ್ತಾರೆ, ಅಡ್ವೈಸ್ ಮಾಡ್ಬೋದು ರೀ.
ಹೌದು.
ಆದ್ರೆ ಅದು ಅವ್ರ ಮನ ಮುಟ್ಟುವಂತ ಹೇಳ್ಬೇಕಂತಂದ್ರೆ ನಾವು ರೈತನ ಮಕ್ಕಳು, ನಾವು ಮಣ್ಣಲ್ಲೇ ಚಿನ್ನನ ಹುಡುಕುವಂತ ವ್ಯಕ್ತಿಗಳು.
ಹೌದು.
ನಾವು ಯಾರ ಹತ್ರನೂ ಹೋಗಿ ಈಗ ನೋಡ್ರಿ, ಒಬ್ಬ ಏನೋ ಒಬ್ಬ ದೊಡ್ಡ ಫ್ಯಾಕ್ಟ್ರಿ ಕಟ್ಟಾನಂದ್ರ ಅವನ ಕೈ ಕೆಳಗೆ ಗೊಂಬೆಯಾಗಿ ಕೆಲಸ ಮಾಡ್ಬೇಕಾದಂತ ಒಂದು ಪರಿಸ್ಥಿತಿ.
ಹೌದು.
ನಾವು ಕೂಲಿ ಕಾರ್ಮಿಕ ಮಾಡ್ಲಿ, ಒಂದು ಆಫೀಸರ್ ಆಗಿ ಮಾಡ್ಲಿ, ಏನೋ ಮಾಡ್ಲಿ, ಆ ದೊರೆ ಕೈಯಾಗ ನಾವು ಕೆಲಸ ಮಾಡ್ಬೇಕು.
ಹೌದು. ಹ್ಮ್.
ಆದ್ರೆ ರೈತನ ಹಂಗಿಲ್ಲ, ನಮ್ಮ ಕೈ ಒಳಗೆ ಎಲ್ಲಾರು ಕೆಲಸ ಮಾಡುವಂತ ಒಂದು ಪರಿಸ್ಥಿತಿ. ಈ ನಿಟ್ಟನ್ನು ನೀವು ನೆನಪು ಮಾಡ್ಕೊಂಡ ನಾವು ರೈತನ ಮಕ್ಕಳಂತ ನಮ್ಮ ಕೈ ಒಳಗ ಎಂತ ಆಫೀಸರ್ ಅದನ್ನು ಕೆಲಸ ಮಾಡ್ಬೇಕಂತ ಒಂದು ಧ್ಯೇಯ ನಿಮ್ಮಲ್ಲಿ ಇಟ್ಕೊಂಡು ನೀವು ಹೊಂಟ್ರಂತಂದ್ರೆ ನೀವು ಅದರ ಜೀವನದಲ್ಲಿ ಸಕ್ಸಸ್ ಕಾಣ್ತೀರಿ.
ಹೌದು. ನಿಜ. ಈಗ ನಾವು ಕಬ್ಬು, ಶೇಂಗಾ ಈ ಎಲ್ಲ ಬೆಳೆಗಳ ಬಗ್ಗೆ ಮಾತಾಡಿದ್ವಿ. ಆದರೆ ಈ ಕಬ್ಬೆಲ್ಲ ಬೆಳೆಯೋದಕ್ಕೆ ತುಂಬ ಸಮಯನೇ ಬೇಕಾಗುತ್ತೆ. ಅಂದರೆ ನಾವು ಏನು ಬೆಳೆದಿರ್ತೀವೋ ಅದಕ್ಕೆ ತಕ್ಕ ಪ್ರತಿಫಲ ಬೇಕು ಅಂದರೆ ನಾವು ತುಂಬ ದಿನ ಕಾಯಬೇಕಾಗುತ್ತೆ. ಈಗ ಕೆಲವೊಬ್ರಲ್ಲೆಲ್ಲ ಇರುತ್ತೆ, ಅಂದರೆ ಕೆಲವೊಬ್ರು ತಿಳಿದವರು ಆಲ್ಮೋಸ್ಟ್ ಎಲ್ಲ ರೈತರು ಕೂಡ ಅದಕ್ಕೆ ಒಂದು ಪರಿಹಾರ ಅಂತ ಹುಡ್ಕೊಂಡಿರ್ತಾರೆ. ಸೊ ನಿಮ್ಮ ಪ್ರಕಾರ ಈಗ ಅದರ ಮಧ್ಯೆ ಆ ಕಬ್ಬು ನಮ್ಮ ಏನು ಬೆಳೆದಿರ್ತೀವಿ ಅದನ್ನು ಮಾರಿ ನಮ್ಮ ಕೈಗೆ ದುಡ್ಡು ಬರೋದ್ರೊಳಗೆ ನಾವು ಅದ್ರ ಮಧ್ಯೆ ಒಂದು ಬೆಳೆ ಬೆಳಿಬೇಕು ಅಥವಾ ಲಾಭ ಪಡಿಬೇಕು ಅಂದರೆ ಏನನ್ನ ಬೆಳಿಬಹುದು ಅಥವಾ ಯಾವ ರೀತಿ ನಿರ್ವಹಣೆ ಮಾಡಬಹುದು?
ಈಗ ಕಬ್ಬನ್ನ 4 ಫೂಟ್ ಸಾಲ ಬಿಡಬೇಕಾಕೈತಿ. ನೀವು ಹೇಳುವಂತ ಒಂದು ಸಂದರ್ಭಕ್ಕೆ ಮಿಶ್ರ ಬೆಳೆ ಬೆಳಿಲೇಬೇಕು ಅನಿವಾರ್ಯ ಪರಿಸ್ಥಿತಿಗಳು. ನಾವು ರೈತರು ನಮಗೆ ಲಾಭದಾಯಕ ಬೇಕಂತಂದ್ರ 3 ಫೂಟನ್ನು ಕಬ್ಬು ಮಾಡ್ತಿದ್ವಿ, 4 ಫೂಟನ್ನು ಮಾಡ್ಕೋಬೇಕಾಗತ್ತೆ.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
4 ಫೂಟನ್ನು ಮಾಡ್ಕೊಂಡ ಕಾಸ ಅದ್ರೊಳಗೆ ನಾವು ಮೆಂತೆ ಹಾಕ್ಬೋದು, ಕೊತ್ತಂಬರಿ ಹಾಕ್ಬೋದು.
ಹ್ಮ್. ಹ್ಮ್
ಯಾಕಂದ್ರೆ ಕಬ್ಬು ಹುಟ್ಟಿ ಬರಬೇಕಾದ್ರೆ 41 ತಿಂಗಳು ಹೋಗತ್ತೆ ಕನಿಷ್ಠ, 40 ದಿನ ಬೇಕು ಕಬ್ಬು ಹುಟ್ಟಿ ಮಳೆಗೆ ನಾಟಿ ಹೊರಗೆ ಬರ್ಬೇಕಾದ್ರೆ 40 ದಿನ ಹೋಗತ್ತೆ ಕನಿಷ್ಠ.
ಹ್ಮ್.
ನಮಗೆ 45 ದಿನದ ಒಂದು ಪೀಕ್ ಐತಿ. 45 ದಿನಕ್ಕೆ ನಾವು ಕೀಳ್ಬೋದು. ಉದಾಹರಣೆಗೆ ಕೊತ್ತಂಬರಿ, ಮೆತ್ತೆ ಇವೆರಡೂ ಅದ್ರಾಗ 4 ಫೂಟಿನ ಸಾಲಿನೊಳಗೆ ನಮಗೆ ಸುಮಾರು 4 ಫೂಟ್ ಆಗಲ್ಲ ಜಾಗ ಉಳಿದಿರ್ತೈತಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಲ್ಲಿ ಮಟ್ಟ ನಾವು ಉಳುಮೆ ಮಾಡೋಕ್ಕೂ ಬರಂಗಿಲ್ಲ ಭೂಮಿನ, ನೀರು ಹಾಸ್ಕೊಂತ ಹೋಗ್ಬೇಕಷ್ಟ ಆಕತೈತಿ.
ಹೌದು.
ಪಟ್ಟ್ಯಾಗ ಉಳಿದಿರ್ತೈತಿ.
ಹಾ.
ಆ ಪಟ್ಟಿ ಒಳಗೆ ನಾವು ಕೊತ್ತಂಬರಿ ಹಾಕ್ಬೋದು. ಭೂಮಿ ಫಲವತ್ತತೆ ಜಾಸ್ತಿ ಆಕೈತಿ ಕೊತ್ತಂಬರಿ ಹಾಕೋದ್ರಿಂದ, ಮೆತ್ತೆ ಹಾಕೋದ್ರಿಂದ.
ಹ್ಮ್. ಹ್ಮ್.
ಯಾಕಂದ್ರೆ ಕೀಟನಾಶಕ ಮೆತ್ತೆ ಇಸ ಇರ್ತೈತಿ, ಕೀಟನಾಶಕ ಕಡಿಮೆ ಆಕೈತಿ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಕೊತ್ತಂಬರಿಗೆ ಭೂಮಿ ಬಹಳ ಚಂದ ಮಿದು ಆಕೈತಿ.
ಹ್ಮ್ ಹ್ಮ್.
ಉದ್ದೇಶ ಕೊತ್ತಂಬರಿನ ಹಾಕ್ಬೇಕು, ಇಲ್ಲಿ ಮೆತ್ತೆ ಹಾಕ್ಬೇಕು. ಅದ್ರೊಂದು ಪಟ್ಟಿ ಹಾಕ್ರಿ, ಅದ್ರೊಂದು ಪಟ್ಟಿ ಹಾಕ್ರಿ.
ಹ್ಮ್.
ಕೊತ್ತಂಬರಿ ರೇಟ್ ಗಗನಕ್ಕೆ ಹೋಗಿರ್ತೈತಿ. ಒಂದು ಸಿವಿಡಿಗೆ 10 ರೂಪಾಯಿ ಮಾರ್ತೈತಿ, 20 ರೂಪಾಯಿ ಮಾರ್ತೈತಿ. ನಾವು ರೈತರು ಒಂದು 100 ಸಿವಿಡಿ ಓದಿಪ್ಪ ಅಂತ ನಾವು 2000 ರೂಪಾಯಿ ತೊಗೊಂಡು ಮನೆಗೆ ಬರ್ತೀವಿ.
ಹ್ಮ್.
ಇದು 40 ದಿನ ಪೀಕದೊಳಗೆ 40 ದಿನಕ್ಕಂತ ಕೀಳಾಕ್ ಬಂದ್ಬಿಡ್ತದೆ.
ಹ್ಮ್.
ಹಾಕಿದ 45 ದಿನಕ್ಕೆ ಬೀಜ, ಅದನ್ನ ಬೀಜ ಹಾಕಿ ಒಮ್ಮೆ ಹರಿಗೆ ಬಿಟ್ಟಿಪ್ಪ ಅಂತ ನೀರು ಹಾಸಿಬಿಟ್ಟಂದ್ರೆ ಬೆಳಗ್ಗೆ ನಾಟಿ 45 ದಿನದ ಫಲವತ್ತತೆ ಆದ ಪೀಕ್ ನಮ್ಮ ಕೈ ಬರ್ತದೆ.
ಹ್ಮ್.
ಲಾಭದಾಯಕ ಏನಂತಂದ್ರೆ ಅದಕ್ಕೆ ಯಾವ ಕಸಾನು ಬರೋದಿಲ್ಲ, ಏನೂ ಬರೋದಿಲ್ಲ, ಸ್ಪ್ರೇನು ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ನಾವು ಸಾವಯವ ಪದ್ಧತಿ ಒಳಗೆ ಅಳವಡಿಸ್ಕೊಂಡಿದ್ದು ಅಂತಂದ್ರೆ ಯಾವುದು ಖರ್ಚು ಬರೋದಿಲ್ಲ.
ಹ್ಮ್. ಓಕೆ.
ಬೀಜ ಮಾತ್ರ ಹಾಕ್ತಿದ್ರೆ ಬೀಜದ ಖರ್ಚು ಅಷ್ಟೇ ಇರ್ತೈತಿ. ಅದಕ್ಕೆ 45 ದಿನಕ್ಕೆ ಅಂತಂದ್ರೆ 2 ಪೀಕ್ ಬರ್ತಾವೆ. ಒಂದು ಮೆತ್ತೆ ಸಿವುಡಿ ಉದಾಹರಣೆ ಪ್ಯಾಟಿ ಒಳಗೆ 10 ರೂಪಾಯಿ ಐತೆ. ನಾವು ಮೆತ್ತೆ ತಿಂತೀವಿ, ದಿನನಿತ್ಯ ಸೇವನೆ ಮಾಡ್ತೀವಿ.
ಹ್ಮ್. ಹೌದು.
ಅದ್ರ ಜೊತೆಗೇನೆ ನೀವು ನಟ್ ನಡು ಅಲ್ಲಿ 2 ಸಲ, ನೀನು 4 ಪುಟಿಗೆ ಒಂದು ಸಾಲ ಇರ್ತಂತಂದ್ರೆ 2 ಸಾಲ ಇವನ್ ಹಾಕೋರಿ, ಒಂದು ಸಾಲ ಟಮಾಟೆ ಹಾಕೋರಿ. ಟಮಾಟೆ ಹಾಕೋದ್ರಿಂದ ಏನಾಕೈತೆ ಅಂತಂದ್ರೆ ಗಗನಕ್ಕೆ ಹೋಗೈತಿ.
ಹ್ಮ್.
ಒಂದೊಂದು ಟೈಮ್ ಟಮಾಟೆ ರೇಟ್ ಎಲ್ಲಿ ಹೋಗಿರ್ತದೆ, 150 ರೂಪಾಯಿ ಕೆಜಿ ಹೋಗ್ಯದ.
ಹೌದು.
ಹೊರದೇಶದಾಗೆಲ್ಲ 200 ರೂಪಾಯಿ ಕೆಜಿ ಮರೈತಿ.
ಹ್ಮ್
ಇಲ್ಲೇ ಪಕ್ಕದ ಪಾಕಿಸ್ತಾನದೊಳಗೆ ಮರೈತಿ, ಅಮೇರಿಕಾದಾಗ ಮರೈತಿ, ಇಂಗ್ಲೆಂಡ್, ರಷ್ಯಾ, ಯುರೋಪ್, ಜಪಾನ್ ಇವೆಲ್ಲ ರಾಷ್ಟ್ರದೊಳಗೆ 200 ರೂಪಾಯಿ ಪರ್ ಕೆಜಿ ಹೋಗೈತಿ.
ಹ್ಮ್
ನಮ್ಮ ರೈತರ ಅಂತಲೇ ಎಷ್ಟು ತಗೋತಿದ್ರು ಅವರು?
ಹ್ಮ್
50 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿ ತಗೋದು. ಅಂತ ದಲ್ಲಾಳಿಗಳು ನಡುವ ತಿಂದ ಕಾಸು 200 ರೂಪಾಯಿ ಕೆಜಿ ಮಟನು ಮಾರೈತಿ.
ಹ್ಮ್ ಹ್ಮ್
ಇದು ಲಾಭದಾಯಕ. ಆ ಟಮಾಟಿಗೆ ನಾವೇನು ಅಗಿ ತರಬೇಕಂತ ಅವಶ್ಯಕತೆ ಇಲ್ಲ, ನಮ್ಮಲ್ಲೇ ನಾಟಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಒಂದು ಜಾಗ ತಗೊಂಡು ಕೆಂಪು ಮಣ್ಣು ಹಾಕೊಂಡು ಬೀಜ ಹಾಕಿವಿ ಅಂತಂದ್ರೆ ಸಸಿ ಒಂದು 15 ದಿನದ ಗಿಡ ಆತಪ್ಪ ಟಮಾಟಿ ಗಿಡ ಅಂತಂದ್ರೆ ನಾವು ಹಚ್ಕೊಂತ ಹೋಗ್ಬೋದು. ಕುಣಿ ಮಾಡ್ಕೊಂತ ದೊಡ್ಡ ಕುಣಿ ತೋಡ್ಬೇಕಾದ ಅವಶ್ಯಕತೆ ಇಲ್ಲ. ಒಡ್ಡಿನ ಮೇಲೆ ತುರ್ಕೊಂತ ಹೋದ್ರು ಬರ್ತೈತ್ರಿ.
ಹ್ಮ್
ನೀರು ಬಿಟ್ಕೊಂಡು ಒಡ್ಡಿನ ಮೇಲೆ ತುರ್ಕೊಂತ ಹೋದ್ರು ಅದು ಕೂಡ 45ರಿಂದ 50 ದಿನಕ್ಕೆ ನಮಗೆ ಟಮಾಟೆ ಬರ್ತದೆ.
ಹ್ಮ್
ಕೋತಂಬರಿ ಮತ್ತು ಮೆತ್ತೆ ಟಮಾಟೆ ಇವನ್ನ ಹಾಕೋದ್ರಿಂದ 4 ಫುಟಿನ ಸಾಲು ಬಿಡಬೇಕಾದಂತ ಅನಿವಾರ್ಯತೆ ಬರ್ತದೆ.
ಹ್ಮ್
ನಾವು ಮಿಶ್ರ ಬೆಳೆ ಮಾಡಲೇಬೇಕಂತ ಒಂದು ಬಂತು.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ಮಾಡ್ಕೋದ್ರಿಂದ ರೈತರಿಗೂ ಕೂಡ ಇದು ಅನುಕೂಲಕರವಾಗಿರ್ತದೆ ಮತ್ತು ಲಾಭದಾಯಕ ಆಗಿದೆ.
ಈಗ ಪ್ರತಿಯೊಬ್ಬ ರೈತರು ಮಾತಾಡುವಾಗ ಹೆಚ್ಚಾಗಿ ಅವ್ರ ಬಾಯಲ್ಲಿ ಬರೋ ಪದ APMC. ಯಾಕಂದ್ರೆ ನೀವು ಏನೇ ಬೆಳೆದ್ರು ಅದನ್ನ ಕೊನೆಗೆ ನಾವು ಒಯ್ಯೋದು APMCನೋ ಮಾರುಕಟ್ಟೆ ನಮ್ಮ ಏನು ವ್ಯವಸ್ಥೆ ಇದೆ ಅದಕ್ಕೆ ನಾವು ಒಯ್ತೀವಿ. ಈಗ ಅದು ರೈತರ ಒಂದು ಈ ಕೃಷಿಯಲ್ಲಿ ಅದು ಒಂದು ಭಾಗ ಅಂತಾನೆ ಹೇಳಬಹುದು ನಾವು, ಅಲ್ವಾ? ಆ ವ್ಯವಸ್ಥೆಯಲ್ಲಿ ಅಂದ್ರೆ ಈಗ ಮಾರಾಟ ಆಗಿರಬಹುದು ಅಥವಾ ಅದರ ಮಧ್ಯೆ ದಲ್ಲಾಳಿಗಳಾಗಿರಬಹುದು ಅಥವಾ ಸರ್ಕಾರ ಏನು ನಿಗದಿಪಡಿಸ್ತಾ ಇದೆ ಆ ರೇಟ್ ಆಗಿರಬಹುದು, ಈ ಎಲ್ಲವನ್ನ ನೋಡಿದ್ರೆ ನಿಮ್ಗೆ ಈಗಿನ ಮಾರುಕಟ್ಟೆ ವ್ಯವಸ್ಥೆ ಬಗ್ಗೆ ಏನ್ ಅನ್ಸುತ್ತೆ ಸರ್?
ಈಗಿನ ಮಾರುಕಟ್ಟೆ FRP ರೇಟನ್ನು ಫಿಕ್ಸ್ ಮಾಡ್ತದೆ. ಒಂದು ಪ್ರತಿಯೊಂದು ಬೆಳೆಗೆ ಕೂಡ FRP ರೇಟನ್ನು ಫಿಕ್ಸ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಈ ಕಬ್ಬಿನ ಬೆಲೆಗೆ ಸುಮಾರು 3300 ಚಿಲ್ಲರೆ FRP rate ನಮ್ಮ ಇಡೀ ಕರ್ನಾಟಕದೊಳಗೆ.
ಹ್ಮ್ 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 ಹಾ
ಅದು ಕಟಾವು ಬಿಲ್ಲೆಲ್ಲ ಹೋಗಿ 2700 ರೂಪಾಯಿ ಬೇರೆ ಫ್ಯಾಕ್ಟ್ರಿ ಹೋಗ್ತಾರೆ, ಲಾಭದಾಯಕ ಐತಿ. ಯಾಕಂದ್ರೆ ಪ್ರತಿ ಒಂದು ಗಾಡಿ ಹಿಂದೆ ಒಂದು ಕಂಪಲ್ಸರಿ 20 ಟನ್ ಹೋಗೈತಪ್ಪ ಅಂತಂದ್ರೆ 3 ಟನ್ ಅವ್ರು ಹೊಡ್ಕೊಂಡು ಬಿಟ್ಟಿರ್ತಾರೆ.
ಹೌದು.
ತೂಕ ಬನಾವಟ ಪ್ರತಿಯೊಂದು ಫ್ಯಾಕ್ಟ್ರಿ ನೀವು ಚೆಕ್ ಮಾಡಬಹುದು, ಯಾವುದೇ ಫ್ಯಾಕ್ಟ್ರಿ ಇರಲಿ ಅದು ಪ್ರತಿಯೊಂದು ಫ್ಯಾಕ್ಟ್ರಿಗಳು ಕೂಡ ಅದನ್ನ ತಿಂದ ದೊಡ್ಡವ್ರಕ್ಕ. ಇಲ್ಲಾಂದ್ರೆ ಅದನ್ನ ದುಡಿಸಿ ಅದನ್ನ ಕೊಡ್ಬೇಕಾದ್ರೆ ಅವ್ರು ಶ್ರೀಮಂತ ಹಾಕಿರ್ಕಿಲ್ಲ, ಮಿನಿಸ್ಟರ್ ಹಾಕಿರ್ಕಿಲ್ಲ, CM ಪೋಸ್ಟ್ನಾಗ ಹೋಗಿ ಕುಂದಿರ್ತಿರ್ಕಿಲ್ಲ ಪ್ರತಿಯೊಬ್ಬರು.
<laughs> ಹಾ,
ಹಿಂಗಾಗಿ ಎಲ್ಲರೂ ತಿಂದು ಕೂಡ ಹಿಂಗ ಹೋಗ್ಯಾರ. ಮುಂದೊಂದು ದಿನ ತಿಂದು ತಿಂದು ತಿಂದವ್ರು ಉಪ್ಪು ತಿಂದವ್ರು ನೀರು ಕುಡ್ಲೇಬೇಕಂತ ಸಂದರ್ಭ ಬರ್ತೈತೆ. ಆ ದಿನ ಬರುವವರೆಗೂ ರೈತರು ಎಷ್ಟು ಸಂಕಟ ಕೊಡ್ತಾರೆ ಕೊಡ್ಲಿ, ಆ ಮುಂದಿನ ದಿನಮಾನದೊಳಗೆ ಅವ್ರಿಗೆ ದೇವ್ರಿಗೆ ಕಟ್ಟಿಟ್ಟ ಬಿಟ್ಟು.
ಖಂಡಿತ.
ಯಾಕಂದ್ರೆ ರೈತ ದುಡಿದು ಶ್ರಮ ಮಾಡ್ಯಾನಂತಂದ್ರೆ ಅವನ ಶ್ರಮದಿಂದ ಎಲ್ಲರೂ ಬದುಕ್ತಿರ್ತಾರೆ.
ಹೌದು
ಒಕ್ಕಲಿಗ ಒಕ್ಕದಿದ್ರೆ ಬಿಕ್ಕುವುದು ಜಗವೆಲ್ಲ. ನೋಡ್ರಿ ಎಷ್ಟು ಚಂದ ಹೇಳ್ಯಾರ ಹಿರಿಯರ್, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಉದಾಹರಣೆ ಹೇಳ್ತಾರೆ ರಾಜಕಾರಣಿಗಳೆಲ್ಲ ಏನ್ ಹೇಳ್ತಾರಪ್ಪ ಅಂತಂದ್ರೆ ರೈತನೇ ಬೆನ್ನೆಲುಬು, ರೈತನೇ ದೇಶದ ಬೆನ್ನೆಲುಬು ಅಂತ.
ಹೌದು.
ಉದಾಹರಣೆ ಇದು ಹೇಳೋದಕ್ಕೆ ಕೇಳೋದಕ್ಕೆ ವೇದಿಕೆ ಮೇಲೆ ಕುಂತ ಮಾತಾಡೋದಕ್ಕೆ ರೈತನ ಮನವೊಲಿಸ್ಕೊಳ್ಳೋದಕ್ಕೆ ರೈತನೇ ದೇಶದ ಬೆನ್ನೆಲುಬು. ನಿಜವಾದ ಸರ್ಕಾರ ಯಾವ್ದಾದ್ರು ಇತ್ತಂತಂದ್ರೆ ರೈತನೇ ದೇಶದ ಬೆನ್ನೆಲುಬು. ಹೌದು, ಜೈ ಜವಾನನು ಜೈ ಕಿಸಾನನು.
ಅದಕ್ಕೆ ನಾವೊಂದು ಸಂದೇಶ ಕೊಡ್ತೇನೆ, ದೇಶದ ರೈತನೇ ದೇಶದ ಬೆನ್ನೆಲುಬು. ಹೌದು, ನಾವೊಂದು ಘಂಟಾಘೋಷವಾಗಿ ನಂದೇ ಆದಂತ ಒಂದು ಅಜೆಂಡಾ ಇದೆ ನನ್ನ ಮನಸ್ಸಿನೊಳಗೆ. ಈಗ ನೀವೆಲ್ಲ ಭಾಗ್ಯ ಕೊಡ್ತೀರಿ, ಕ್ಷೀರ ಭಾಗ್ಯ ಕೊಡ್ತೀರಿ, ಶಾದಿ ಭಾಗ್ಯ ಕೊಡ್ತೀರಿ, ಶೂ ಭಾಗ್ಯ ಕೊಡ್ತೀರಿ, ಟ್ರ್ಯಾಕ್ಟರ್ಗಳು ಕೊಡ್ತೀರಿ, ಎಲ್ಲನೂ ಕೊಡ್ತೀರಿ. ರೈತರಿಗೆ ಜೋಡೆತ್ತು ಭಾಗ್ಯವನ್ನ ಕೊಡಬೇಕಂತ ನನ್ನ ಒಂದು ಸಂದೇಶವನ್ನು. ಯಾಕಂದ್ರೆ ರೈತನೇ ದೇಶದ ಬೆನ್ನೆಲುಬು ಹೌದು, ಆದ್ರೆ ರೈತರಿಗೆ ಬಸವನ್ನೇ ಬೆನ್ನೆಲುಬು ಅಂತಕ್ಕಂಥ ಒಂದು ಸಂದೇಶವನ್ನ ಆ ರೈತರಿಗೆ ಜೋಡೆತ್ತು ಭಾಗ್ಯವನ್ನು ಕೊಡುವುದ್ರ ಮುಖಾಂತರವಾಗಿ ಒಂದು ಯಶಸ್ವಿ ಸರ್ಕಾರವನ್ನು ಅನಿಸ್ಕೊಳ್ಬೇಕಾಗತ್ತೆ. ಇಲ್ಲಾಂದ್ರೆ ಮುಂದಿನ ದಿನಮಾನದಲ್ಲಿ ಈ ಪರಿಸ್ಥಿತಿ ಅನುಗುಣವಾಗಿ ಏನು ಅವ್ರಿಗೆ ಕೆಟ್ಟ ಸಂದೇಶಗಳು ಹೋಗ್ಬೇಕಾಯ್ತು ಆ ಪರಿಸ್ಥಿತಿ ಅವ್ರಿಗೆ ಹೋಗತ್ತೆ.
ಈಗಿನ ಒಂದು ನೀವು ಹೇಳಿದ ಹಾಗೆ ಕೆಲವೊಂದು ಭಾಗ್ಯಗಳ ನಡುವೆ ಏನೇನು ಸರ್ಕಾರ ಏನು ಒದಗಿಸ್ತಾ ಇದೆ ಈಗ, ಅದರಲ್ಲಿ ಈ ಥರದ್ದೆಲ್ಲ ಏನು ಅವ್ರಿಗೆ ದೊಡ್ಡದಲ್ಲ ಆ್ಯಕ್ಚುಲಿ. ಯಾಕಂದ್ರೆ ತುಂಬ ದೇಶ ಸೇವೆ ಅಂತ ಏನೇನು ಮಾಡ್ತಿದ್ದಾರೆ ಅದರಲ್ಲೂ ಕೂಡ ಇದನ್ನೊಂದು ಅವರು ಅಳವಡಿಸ್ಕೊಳ್ಬಹುದು. ಈಗ ಸರ್ಕಾರ ಅಂತ ಬಂದಾಗ ತುಂಬ ಜನರಿಗೆ ಒಂದು ಇರುತ್ತೆ, ಅಂದರೆ ನಮಗೆ ಕೃಷಿಯಿಂದ ಏನಾದ್ರು ಉದ್ಯೋಗ ಸಿಗ್ಬೋದಾ, ಅಥವಾ ಈ ಸರ್ಕಾರದಿಂದ ಯಾವ ಯಾವ ರೀತಿಯ ಉದ್ಯೋಗ ಅವಕಾಶಗಳಾಗಿರಬಹುದು, ಅಥವಾ ಯಾವ ಯಾವ ತರಹದ ನಮಗೆ ಯಾವ ತರಹದ ಅವಕಾಶಗಳು ಸಿಗ್ಬೋದು ಅಂತ ಒಂದು ಪ್ರಶ್ನೆ ಇರುತ್ತೆ. ಆ ವಿಷಯವನ್ನು ತಗೊಂಡ್ರೆ ಏನೇನು ಸೌಲಭ್ಯಗಳಿದೆ ಸರ್?
ಅದಕ್ಕಿಂತ ಮೊದಲಿಗೆ ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಒಂದು ನುಡಿಗಳನ್ನು ಹೇಳಿದ್ ನಾನು.
ಹ್ಮ್ ಹ್ಮ್
ಜೈ ಜವಾನ್ ಅಂದ್ರೆ ರೈತರು, ಜೈ ಜವಾನ್ ಅಂದ್ರೆ ಯೋಧರು, ಜೈ ಕಿಸಾನ್ ಅಂತಂದ್ರೆ ಇವೆರಡೇ ಇರೋದು ದೇಶಗಳು.
ರೈತರು.
ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಮಾಡಿದಂಥ ದಿವಂಗತ ದೇಶ ಕಂಡಂತ ಅತ್ಯುನ್ನತ ಪ್ರಧಾನಿಯಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇದನ್ನು ಮಾಡಿದವರು. ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟವರು ಯಾರ ದೇಶದ ಉದ್ದಗಲಕ್ಕೂ ಕೊಟ್ಟವರು ಅಂದ್ರೆ ಮಹಾನ್ ವ್ಯಕ್ತಿಗಳಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು.
ಹೌದು.
ಗಡಿಯಲ್ಲಿ ತಮ್ಮ ಜೀವವನ್ನೇ ಒತ್ತೆ ಇಟ್ಟು ಸಾವಿರಾರು ಜನಸಂಖ್ಯೆಗಳನ್ನ ಕಾಪಾಡ್ತಾ ಇರ್ತಕ್ಕಂಥ ಮೊದಲಿಗೆ ಯೋಧರಿಗೆ ಒಂದು ಸಲಾಮನ್ನು ಈ ವೇದಿಕೆ ಮುಖಾಂತರ ಹೇಳ್ತೇನೆ.
ಹ್ಮ್
ನೆಕ್ಸ್ಟ್ ರೈತರಿಗೆ, ಈ ದುಡಿತಕ್ಕಂಥ ರೈತರು, ಇವೆರಡೂ ಆ ಉದ್ದೇಶಪೂರ್ವಕವಾಗಿ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಶ್ರಮಪಟ್ಟು ದುಡಿಯುವಂತ ರೈತ, ಶ್ರಮಪಟ್ಟು ದೇಶವನ್ನ ಕಾಯುವಂತ ರೈತ, ಇವರಿಬ್ಬರಿಗೂ ಕೂಡ ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಈ ಮುನ್ನುಡಿಯನ್ನು ಕೊಟ್ಟಿದ್ದಾರೆ. ಮೇಡಮ್ ಅವರು ಒಂದು ಪ್ರಶ್ನೆಯನ್ನು ಹಾಕಿದ್ದಾರೆ. ಇವಾಗ ಏನ್ ಹಾಕಿದಾರಪ್ಪ ಅಂತಂದ್ರೆ, ರೈತರಿಗೆ ಸರ್ಕಾರದಿಂದ ಯಾವ್ಯಾವ ಸವಲತ್ತುಗಳು ಬರ್ತಾವ ನರೇಗಾದೊಳಗೆ ಅಂತ.
ಹ್ಮ್
ನರೇಗಾ ನೂರಾರು ರೀತಿ ಸವಲತ್ತುಗಳನ್ನ ಮಾಡೈತೆ ಗೌರ್ಮೆಂಟ್, ಇಲ್ಲ ಅಂತ ಹೇಳುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದು ಉಪಯುಕ್ತ ಬರ್ತಾ ಇಲ್ಲ. ಕ್ರಿಯಾ ಯೋಜನೆ ಮಾಡ್ಬೇಕಂತ ಹೇಳ್ತಾರೆ.
ಹ್ಮ್
ಮೊದಲು ಕಂಪ್ಯೂಟರ್ದಾಗ ಅವ್ರ ಹೆಸರು ಸೇರಿಸ್ಬೇಕು, ಇದು ಕ್ರಿಯಾ ಯೋಜನೆ ಆಗಿಲ್ರಿ, ಇದು ಕ್ರಿಯಾ ಯೋಜನೆ ಮಾಡಬೇಕು, ಅದನ್ನ ಮಾಡಬೇಕು ಅಂತ ಹೇಳಿ ಸುಮಾರು ಒಂದು ವರ್ಷ 2 ವರ್ಷ ಅದನ್ನ ಕಾಲಾವಸ ಒತ್ತಾರೆ ಪಂಚಾಯತಿ ಅವರು.
ಹ್ಮ್
ಪ್ರತಿಯೊಂದು ಪಂಚಾಯತಿ ಆಗ್ತಕ್ಕಂಥ ಇದು ತಮ್ಮ ಸ್ವಾರ್ಥಕ್ಕಾಗಿ ರೈತರನ್ನು ಬಲಿಪಶು ಮಾಡ್ತಾರೆ ಅಲ್ಲಿ.
ಹ್ಮ್ ಹ್ಮ್
ಅದು ಕಮ್ಮಿ ಕಮ್ಮಿ 15 ದಿನದೊಳಗೆ ಕ್ರಿಯಾ ಯೋಜನೆ ಆಗಿ ಹೊರಗೆ ಬರಬೇಕು.
ಹೌದು.
ಯಾವುದೇ ಒಂದು ಕೆಲಸ ಕೊಡ್ಲಿ ಅವರು. ಸುಮಾರು ಈಗ ಕುರಿ ಸಡ್ಡು ಬಿಟ್ಟಾರ, ದನ ಸಡ್ಡು ಮೊದಲು 18,000 ರೂಪಾಯಿ ಆಯ್ತು. ಜನರಲ್ ಸಾಮಾನ್ಯ SC ST ಅವ್ರಿಗೆ 40,000 ರೂಪಾಯಿ ಆಯ್ತು.
SC ST ಅವರಿಗೆ 40,000 ರೂಪಾಯಿ ಇತ್ತು, ಸಾಮಾನ್ಯ ಜನರಿಗೆ 18,000 ರೂಪಾಯಿ. ಈಗ ಅದನ್ನು ಯಾರು ಮಾಡ್ಯಾರ? ದನದ ಸಡ್ಡು ಎಲ್ಲರಿಗೂ ಸಮಾನತೆ, ಇವ್ರು ಕಡಿಮೆ ಇವ್ರು ಹೆಚ್ಚಂತಿಲ್ಲ. 57,000 ರೂಪಾಯಿ ಮಾಡ್ಯಾರ ದನದ ಸಡ್ಡು. ಈ ಸದ್ದದ ಬಟ್ಟಿಗೆ ಆದೇಶ ಮಾಡೈತೆ ಗೌರ್ಮೆಂಟ್, ಈ ಸದ್ದ ಮಾಡ್ಬೇಕ.
ಹ್ಮ್
57,000 ರೂಪಾಯಿ ಐತಿ. ನೀವು ಇವತ್ತು ಪಂಚಾಯತ್ ಒಳಗೆ ಅರ್ಜಿ ಹಾಕ್ರಿ. ಇವಾಗ ಸುಮಾರು ಸರ್ಕಾರದ ಸಾಕಷ್ಟು ಸವಲತ್ತುಗಳದಾವ. ನಾವು ರೈತರು ಕೂಡ ಅದನ್ನ ಹೋಗಿ ಕೇಳಿ ಪಡ್ಕೊಳ್ಳುವಂತ ಒಂದು ಸಂದರ್ಭ. ನಮ್ಮ ಮನೆ ಬಾಗಿಲಿಗೆ ಯಾವುದು ಬರುದಿಲ್ಲ.
ಹ್ಮ್
ಉದಾಹರಣೆ, ನಮ್ಮ ಮನೆ ಸಂತಿಗೆ ಹೋಗಿಪ್ಪ ಅಂದ್ರೆ ನಾವು ತೊಗೊಂಬಂದಾಗ ನಮ್ಮ ಜೀವನ ನಡೀತೈತಿ, ನಮ್ಮ ಮನೆ ಬಾಗಿಲಿಗೆ ಏನು ಬರುದಿಲ್ಲ. ರೈತರು ಕೂಡ ಕಡ್ಡಾಯವಾಗಿ ಪಂಚಾಯತಿ ಕೇಳ್ರಿ, ತಾಲೂಕ್ ಪಂಚಾಯತಿ ಕೇಳ್ರಿ, ಅವ್ರು ಕೇಳಿ ಎ ಇರ್ತಾರ, AW ಇರ್ತಾನ, C ಇರ್ತಾರ, ಎಲ್ಲರನ್ನೂ ಕೇಳ್ರಿ. ಯಾವುದೇ ಇಲಾಖೆ ಒಳಗೆ ಹೋಗಿ ಕೇಳ್ರಿ, ಎದಿ ಮ್ಯಾಗಿನ ಅಂಗಿ ಹಿಡಿದು ಕೇಳ್ರಿ ಅಂತ ಹೇಳ್ತಾನೆ ಈಗ. ಯಾಕಂದ್ರೆ ಅದು ನನ್ನ ಅಷ್ಟು ಸ್ವಾಭಿಮಾನ ಇದೆ. ಯಾಕಂದ್ರೆ ನಾವು ಒಬ್ಬ ರೈತ, ನಿಮ್ಗೆ ಏನಾರ ಹೆಚ್ಚು ಕಡಿಮೆ ಆದ್ರೆ ಎದಿ ಮ್ಯಾಗಿನ ಅಂಗಿ ಹಿಡಿದು ಕೇಳ್ರಿ. ಸುಮಾರು ಈ ದನ ಸಡ್ಡ 57,000 ರೂಪಾಯಿ ಬಂದೈತೆ, ಇವಾಗ ಹಾಕೋರಿ. ಕುರಿ ಸಾಕಾಣಿಕೆ ಸಡ್ಡ 68,000 ರೂಪಾಯಿ ಬಂದೈತೆ. ಕುರಿ ಮತ್ತು ಮೇಕೆ ಸಾಕಾಣಿಕೆ 68,000 ರೂಪಾಯಿ ಆಯ್ತು.
ಹ್ಮ್ ಹ್ಮ್
ಹಂದಿ ಸಾಕಾಣಿಕೆ ಬಂದೈತಿ, ಎಲ್ಲಾ ರೀತಿ ಕೋಳಿ ಸಾಕಾಣಿಕೆ ಕೂಡ ಬಂದೈತಿ. ಇವೆಲ್ಲ ಉದ್ಯೋಗ ಖಾತ್ರಿ ರೈತರಿಗೆ ಪ್ರವಾಹಗಳು ಬಂದು ಒಡ್ಡು ಹೊಡೆದೋಗಿರ್ತಾವ. ಸುಮಾರು ನಮ್ಮ ಕಡೆ ಪ್ರವಾಹ ಬರುದಿಲ್ಲ. ಈ ಬಹುಶಃ ಈ ಕಡೆ ನಮ್ಮ ಧಾರವಾಡ ಡಿಸ್ಟಿಕ್ ಎಲ್ಲ ಪ್ರವಾಹಗಳು ಭಾಳ ಜಾಸ್ತಿ ಬರ್ತಾವೆ. ಬೆಣ್ಣೆ ಹಳ್ಳ ಅಂತ ದೊಡ್ಡ ಪ್ರಮಾಣ ಹಳ್ಳ, ಮಲಪ್ರಭಾ ನದಿ ಬರ್ತದೆ, ಘಟಪ್ರಭಾ ನದಿ ಬರ್ತದೆ, ಕೃಷ್ಣಾ ಬರ್ತದೆ, ಸುಮಾರು ವೇದಗಂಗಾ, ದೂದಗಂಗಾ, ಸಾಕಷ್ಟು ನಮ್ಮಲ್ಲಿ ಡ್ಯಾಮ್ಗಳದಾವ, ನದಿಗಳದಾವ, ಎಲ್ಲವೂ ಕೂಡ ಕೂಡಲ ಸಂಗಮಕ್ಕೆ ಹೋಗಿ ಸೇರ್ತಾವ.
ಹ್ಮ್ ಹ್ಮ್ ಹೌದು.
ಅಂತ ಪ್ರದೇಶಗಳಲ್ಲಿ ಮುಳುಗಡೆ ಆಗತ್ತಂತ ಪ್ರದೇಶಗಳಲ್ಲಿ ಒಡ್ಡು ಕೂಡ ಹಾಕೊಳ್ಳಿಕ್ಕೆ ನಮ್ಮ ನರೇಗಾದೊಳಗೆ ಒಂದು ಕಾರ್ಯಕ್ರಮನೂ ಕೂಡ ಕೊಟ್ಟಾರ.
ಹ್ಮ್
ಒಡ್ಡು ಹಾಕೋಬಹುದು ನಾವು. ಪ್ರತಿಯೊಬ್ಬರು ವಡ್ಡಿಗೆ ಹಾಕ್ಬೇಕಂತಂದ್ರೆ ಆ ಒಂದು ವಡ್ಡಿಗೆ ಸ್ಕ್ವೇರ್ ಫೀಟ್ ಮೇಲೆ ಐತೆ ಅದು 10,000 ಮಟ್ಟ ಒಂದು ವಡ್ಡಿಗೆ ಬರ್ತೈತಿ. ಹಿಂಗೆ ನಾವು ನಾಲ್ಕು ಕಡೆ ನಮ್ಮ ಹೊಲಗಳಿಗೆ ಹಾಕೋಬೇಕಾದ್ರೆ 40,000 ರೂಪಾಯಿ ಬರ್ತದೆ.
ಹ್ಮ್
ಸುಮಾರು ನಮ್ಗೆ ಸ್ಕ್ವೇರ್ ಫೀಟ್ ಮೇಲೆ 1 ಲಕ್ಷ ಮಟ್ಟ ಬರ್ತದೆ.
ಹ್ಮ್
ಪಂಪ್ ಸೆಟ್ಗಳು ಅದಾವ. ನೀವು ಕೃಷಿ ಹೊಂಡ ಅಂತ ಮಾಡ್ತೀವಿ ನಾವು.
ಹ್ಮ್
ಸುಮಾರು ಈಗ ಮೊದಲು 40,000 ರೂಪಾಯಿ ಬರ್ತೈತೆ. ಕಾಟಾಚಾರಕ್ಕಾಗಿ JCB ಹಡ್ಸೋದು, ಒಂದು ಇರ್ತಕ್ಕ ತೋಡಿಸೋದು, PDO ಕರ್ಕೊಂಬಂದು ನಮ್ಗೆ ರೊಕ್ಕ ಕೊಡೋದು, ಬಿಲ್ ತಕ್ಕೋದು ಬಿಟ್ಟು ಬಿಡ್ತಿದ್ವಿ. ಈಗ ಹಂಗಿಲ್ಲ, 1 ಲಕ್ಷ ಗಂಟ್ಲೆ ಪರಿಹಾರ ಬರ್ತದೆ ಕೃಷಿ ಹೊಂಡಕ್ಕೆ. ಮೋಟ್ರ್ ಬರ್ತದೆ, ಪಂಪ್ ಬರ್ತದ, ಮೋಟ್ರ್ ಪಂಪ ಬರ್ತಾವ, ಇಲ್ಲಾಂದ್ರೆ ಆಯಿಲ್ ಇಂಜನ್ ಬರ್ತಾವೆ. ಕೆಲವೊಂದು ಕಡೆ 5 HP oil engine ಬರ್ತಾವ, ಸ್ಪ್ರಿಂಕ್ಲರ್ ಸೆಟ್ ಬರ್ತದ, 30 ಪೈಪ್ ಬರ್ತಾವ, 5 ಕಾರಂಜಿ ಬರ್ತಾವ ನೌಜಲ. ಮತ್ತು ಅದ್ರ ಜೊತೆ ಒಂದು ತಾಡ್ಪತ್ರೆ ಬರ್ತದೆ. ಹಿಂಗೆ ಒಂದು 100 ಫೂಟ್ ಇರ್ತದ, ಹಿಂಗೆ 40 ಫೂಟ್ ಇರ್ತದ ಸ್ಕ್ವೇರ್ ಫೀಟ್ ನೋಡೋದು. 40 ಇರ್ಬೋದು, ಬೇಕಾದ್ರೆ 50 ಇರ್ಬೋದು. ನಾವು ಹೆಂಗೆ ರೈತರು ಹೆಂಗೆ ಅನುಕೂಲ ತಕ್ಕಂಗೆ ಮಾಡ್ಕೋತ ಹಂಗಿರ್ತದ. ಅದು ಯೋಜನೆಗಳು ಬಂದಾವ, ಅದನ್ನು ತಗೋಬೇಕು. ಅನೇಕ ರೀತಿ ಮನೆಗಳು ಬರ್ತಾವ ನಮ್ಮ ರೈತರಿಗೆ. ಮನೆಗಳಿಲ್ಲ ಮನೆಗಳಿಲ್ಲ ಅಂತ ಬಸವ ಶಿವತಿ ಒಳಗೆ ಬರ್ತದ, ದೇವರಾಜ ಅರಸೋಡ್ ನಿಗಮದೊಳಗೆ ಬರ್ತದ, SC ST ಬರ್ತಾವ, ಯಾವ ಸಾಮಾನ್ಯನೂ ಬರ್ತಾವ, ಇಲಾಖೆ ಒಳಗೆ ಬರ್ತಾವ. ರೈತರು ಮಳೆಯಾಗಿ ಮನೆಗಳ ಬಿದ್ದು ಗುಡಿಸಲಿನೊಳಗೆ ಇರ್ತದ, ಜೀವನ ಅಸ್ತವ್ಯಸ್ತ. ಗುಡಿಸಲಿನೊಳಗೆ ಇರ್ತದ, ಜೀವನ ಅಸ್ತವ್ಯಸ್ತ ಇರ್ತದ, ಸೋರ್ತಿರ್ತದ ತಟ ತಟ ತಟ. ಅದರೊಳಗೆ ವಿದ್ಯಾಭ್ಯಾಸ ಮಾಡ್ಬೇಕಾಗಿರ್ತದ, ಪುಸ್ತಕ ಎಲ್ಲ ಹಾಳಾಕವ, ವಿದ್ಯಾರ್ಥಿ ಜೀವನ ಹಾಳಾಕದ.
ಹ್ಮ್
ಅಂಥವ್ರಿಗೆ ಕೂಡ ಸವಲತ್ತುಗಳದಾವ. ನಮ್ಮ ರೈತರು ಅದನ್ನು ಸ್ವಲ್ಪ ಮುನ್ನುಗ್ಗಿ ಆ ಕೆಲಸನೂ ಕೂಡ ತಾವು ಮಾಡ್ಕೋಬೇಕು.
ಹೌದು.
ಉದಾಹರಣೆ ಏನಾಗತ್ತಪ್ಪ ಅಂತಂದ್ರೆ, ಈಗ ಒಂದು ಒಂದು ವಿಚಾರ ಹೇಳ್ರಿ ಮೇಡಮ್ ಅವ್ರು, ಏನೇನು ಸವಲತ್ತುಗಳದಾವ ಹೇಳ್ರಿ ಅಂತ. TC ರೈತರಿಗೆ ಅಗದಿ ಅನುಕೂಲಕರವಾದಂಥ ವಸ್ತು ಯಾವ್ದಪ್ಪ ಅಂದ್ರೆ TC.
25ರದ 50ರದ, 50 ಇರೋದಿಲ್ಲ, 60, 60ರದ 100 ಇರ್ತದೆ. ನಮಗೆ ಹೆಂಗೆ ಕೆಪಾಸಿಟಿ ನಮ್ಮ ಬೋರ್ಗಳದಾವ ನಮ್ಮ ಹೊಲಗಳಾಗ ಆ ಪ್ರಕಾರ TC ಇರ್ತದೆ. ಒಂದ್ ವೇಳೆ ಸುಡ್ತಿ ಬೇಸಿಗೆ ಒಳಗೆ ಸುಡ್ತಿ ಅಂತ ತಿಳ್ಕೊಳ್ಳಿ, ಮಳೆಗಾಲದಾಗ ಒಂದ್ 2 ದಿನ ಸುಟ್ರು ವಾತಾವರಣಕಾರ ಮಳೆ ಆದದಕ್ಕಾರ ತಡ್ಕೋತೈತಿ ಜಮೀನು, ಕಬ್ಬು ತಡ್ಕೋತಾವ, ಇನ್ನೂ ತರ ಪಿಕ್ ತಡ್ಕೋತಾವ. ಈಗೇನಾಕೈತಿ, ಬ್ಯಾಸಿಗೆ ಒಳಗೆ ಸುಡ್ತಿ ಅಂತಂದ್ರೆ 4 ದಿನಕ್ಕೆ ಎಲ್ಲ ಒಣಗಕ್ಕೆ ಹತ್ತಿ ಬಿಡ್ತೈತೆ. 72 ತಾಸ್ನ್ಯಾಗ TC ಕೊಡ್ಬೇಕು ಒಬ್ಬ ರೈತಗೆ. 72 ತಾಸು 2 ದಿನದಾಗ TC ಬಂದು ಅವರ ಸುಟ್ಟದನ್ನ ಹೇರ್ಕೊಂಡು ಹೋಗ್ಬೇಕು, ತಂದು ಇಳಿಸ್ಬೇಕು. ನಾ ಹೇಳ್ತಾ ಇದ್ದೀನಿ ಇವಾಗ ಒಬ್ಬ ಜಿಲ್ಲಾ ಅಧ್ಯಕ್ಷನಾಗಿ, ಯಾವುದೇ ಅಧಿಕಾರಿ ಮಾಡ್ಲ ನನ್ನ ನಂಬರ್ ತೋರಿ ನನಗೆ ಕಾಂಟ್ಯಾಕ್ಟ್ ಮಾಡ್ರಿ. ಇದನ್ನ ಸದಾ ಸಿದ್ಧ ಹೇಳ್ತಾರೆ. 72 ತಾಸಿನೊಳಗೆ ಕಂಪಲ್ಸರಿ ಕೆ ಬಂದು ರೈತನ ಹೊಲದಾಗ TC ಕುಣಿಸಿ ಹೋಗ್ಬೇಕು. ಈ ಸವಲತ್ತುಗಳನ್ನ ನೀವೆಲ್ಲರೂ ಕೂಡ ಸದುಪಯೋಗ ಪಡ್ಕೋಬೇಕು. ಸರ್ಕಾರ ಸವಲತ್ತುಗಳು ಇರ್ತಾವ, ಆದ್ರೆ ಮ್ಯಾಗಿನ ಲೆವೆಲ್ದಾಗ ಗಮನಕ್ಕೆ ಇರೋದಿಲ್ಲ, ಕೆಳಗಿನ ಲೆವೆಲ್ದಾಗ ಇರ್ತೈತಿ ಏನಾದ್ರು. ಹೀಗಾಗಿ ನೀವೆಲ್ಲರೂ ಕೂಡ ಈ ಸವಲತ್ತುಗಳನ್ನು ಸದುಪಯೋಗ ಪಡ್ಕೋಬೇಕಂತ ಹೇಳ್ತಾರೆ.
ನೋಡಿ, ಎಷ್ಟೊಂದು ಸೌಲಭ್ಯಗಳಿರುತ್ತೆ. ನಾವು ಆ ಕಡೆ ಕಣ್ಣು ಹಾಕದೇ ಇದ್ರೆ ನಮ್ಗೇನು ಗೊತ್ತಾಗಲ್ಲ. ಈಗ ನಾವೇನ್ ಮಾಡ್ಬಿಡ್ತೀವಿ, ಕೆಲವೊಬ್ಬರು ರೈತರು ಕೃಷಿಯಲ್ಲೇ ಅವ್ರು ಏನ್ ಗದ್ದೆ ಇದೆ ಆ ಜಾಗದಲ್ಲೇ ಇದ್ದು ಅವರ ಒಂದು ಕೆಲಸವನ್ನ ಶ್ರಮದಿಂದ ಅವರಷ್ಟಕ್ಕೆ ಅವ್ರು ಮಾಡ್ತಾ ಇರ್ತಾರೆ. ಎಷ್ಟೋ ವಿಚಾರಗಳು ಹೋಗಿ ಅವ್ರಿಗೆ ತಲುಪೋದೇ ಇಲ್ಲ. ಸೊ ಹಿಂಗಾಗಿ ಕೂಡ ಕೆಲವೊಬ್ರು ವಂಚಿತರಾಗಿದ್ದಾರೆ ಸೌಲಭ್ಯದಿಂದ ಅಂತ ಕೂಡ ಹೇಳಬಹುದು. ಈಗ ಈ ಕೃಷಿಯಲ್ಲಿ ತರಕಾರಿ ಬಗ್ಗೆ ಹೇಳಿದ್ವಿ, ಬೇರೆ ಬೆಳೆಗಳ ಬಗ್ಗೆ ಮಾತಾಡಿದ್ವಿ. ಇದನ್ನು ಹೊರತುಪಡಿಸಿ ಹಣ್ಣು ಕೂಡ ನೀವು ಬೆಳಿತೀರಿ ಅಥವಾ ಹಣ್ಣನ್ನು ಕೂಡ ಬೆಳಿಬಹುದು ಅಂತ ಹೇಳಿದ್ರಿ. ಅದನ್ನು ಒಂದು ವ್ಯವಸಾಯ ಅಂತ ತಗೊಳ್ಬಹುದು, ವ್ಯಾಪಾರ ಮಾಡಬಹುದು ಅಂತ. ಯಾವ ರೀತಿ ಸರ್ ಅದು?
ನಮ್ಮಲ್ಲಿ ಗುಡ್ಡಗಾಡ ಪ್ರದೇಶ ಜಾಸ್ತಿ ಇರುತ್ತೆ. ನಾವು ಹಳ್ಳಿಗಾಡಿನ ಜನ ಅಂತಂದ್ರೆ ಉಳುಮೆ ಮಾಡೋ ಭೂಮಿ ಸ್ವಲ್ಪ ಇರ್ತದ, ಹೆಚ್ಚುವರಿಯಾಗಿ ಗುಡ್ಡ ಇರ್ತದ, ಗುಡ್ಡದಾಗ ಹೊಲ ಇರ್ತದ, ಅದ್ ನಮ್ಗೆ ಉಳುಮೆ ಮಾಡಕ್ ಬರುದಿಲ್ಲ. ಅಂತ ಸಂದರ್ಭದೊಳಗೆ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಮಳೆಗಾಲದೊಳಗೆ ಜೂನ್ ಅಥವಾ ಜುಲೈದೊಳಗೆ ಈ ಕಲಮು ಮಾಡಿದಂತ ಗಿಡಗಳನ್ನ ನಾವು ಹಚ್ಬಹುದು. ಅತಿ ವಿರಳವಾಗಿ ಸ್ಪೀಡ್ ಆಗಿ ನಮ್ಗೆ ಬರುವಂತದ್ದು. ಈ ಜವಾರಿ ಹಚ್ಚಿ ಅಂದ್ರೆ ಸುಮಾರು 10 ವರ್ಷಗಳ ಕಾಲಕ್ಕೆ, ಯಾವ್ದೋ ಮಾವು ಹಚ್ಚಲಿ, ಚಿಕ್ಕು ಹಚ್ಚಲಿ, ಪೇರು ಹಚ್ಚಲಿ, ತೆಂಗಿನ ಗಿಡ ಹಚ್ಚಲಿ, 10 ವರ್ಷಗಳ ಕಾಲಕ್ಕೆ ಅದು ಫಲ ಸಿಗುವುದು ಲೇಟ್ ಆಕತಿ. ಅದಕ್ಕೆ ನಾವು ಈಗ ಕ್ರಾಸಿಂಗ್ ಮಾಡಿದಂತ ಗಿಡಗಳನ್ನ ತಗೊಂಡ್ಬಂದ ಸುಮಾರು 2.5 2.5 ಬಾಯಿ ಹಡ್ಬೇಕದ. ಅದಕ್ಕೆ ಕೆಂಪು ಮಣ್ಣು ಹಾಕಬೇಕು. ಪ್ರತಿಯೊಂದು ಇದಕ್ಕೆ ಒಂದು ಬುಟ್ಟಿ ಸೆಗಣಿ ಗೊಬ್ಬರ ಹಾಕಬೇಕು. ಸುಮಾರು ನಾ ಈ ಸಣ್ಣದಾಗಿ ಮಾಡೀನಿ ಎಷ್ಟ ನಂದು ಒಂದು 4 ಎಕರೆ ಗುಡ್ಡತೆ, ಅದ್ರಾಗ ಒಂದು 2 ಎಕರೆಕ್ಕಿಂತ ಕಡಿಮೆ ಆಕತಿ. ನಾವು ಕೂಡ ಅಪೋಸ ಮಾಡೀವಿ. ಅಪೋಸ ಮಾಡಿ 50 ಗಿಡನ ಮಾವಿನ ಗಿಡ ಹಚ್ಚಿನಿ ಅಪೋಸ. ಒಂದ್ ಅದ್ರಾಗ ಒಂದ್ 10 ಚಿಕ್ಕು ಹಚ್ಚಿನಿ, ಒಂದ್ 10 ಪೇರ್ಲ ಅದಾವ, ಒಂದ್ 10 ನಿಂಬೆ ಅದಾವ. ಅಟ್ಟ ಸಣ್ಣ ಪ್ರಮಾಣ ಮಾಡ್ಕೊಂಡಿ. ಅದೇನಾಕತ್ತಂದ್ರೆ ಈಗ ಇನ್ನು ಹಚ್ಚಿ 2.5 ವರ್ಷ ಆತ. ಈ ವರ್ಷ ನನಗೆ ಫಲ ಬಂದದ. ಈ ವರ್ಷ ನಾವ್ ಯಾರಿಗೂ ಮಾರಾಟ ಮಾಡಲ್ಲ, ಎಲ್ಲಿ ಕೊಟ್ಟಿಲ್ಲ, ನಾವ ಮನೆಯವ್ರು ತಿಂಡು ಆಗ್ಯಾವ ನಮ್ ಗಿಡ ಅಂತ ಹೇಳಿ. ಹಿಂಗಾಗಿ 3 ವರ್ಷಕ್ಕೆ ಸಡನ್ಲಿ ಆಗಿ ಪೀಕ್ ಬರ್ತಾವ. ಈ ಅಪೋಸದೊಳಗ ಅಂತಂದ್ರೆ ಮಾವು ತಂದ್ರೆ ಇಷ್ಟು ದೊಡ್ಡ ಕಾಯಿ ಆಕತ್ತೆ.
ಮಾರ್ಕೆಟ್ದಾಗ ಪ್ರತಿ 1 ಕೆಜಿಗೆ 400 ರೂಪಾಯಿ ಮಾರ್ತದೆ ಅಪೋಸ. ಪ್ರತಿ 1 ಕೆಜಿಗೆ 400 ರೂಪಾಯಿ ಮಾರ್ತದೆ.
ನಿಜವಾಗ್ಲೂ ಅಂದ್ರೆ ಇವತ್ತಿನ ಈ ಸಂಚಿಕೆಯಲ್ಲಿ ಎಷ್ಟೊಂದು ಉಪಯುಕ್ತಕರವಾದ ವಿಚಾರಗಳನ್ನ ನೀವು ಎಷ್ಟು ಸಲೀಸಾಗಿ ಒಂದೊಂದಾಗಿ ಒಂದೊಂದಾಗಿ ವಿರಳವಾಗಿ ಎಲ್ಲ, ಅಂದ್ರೆ ನಾವು ಇದ್ರ ಬಗ್ಗೆ ಗೊತ್ತು, ಆದ್ರೆ ಈ ವಿಷಯದ ಬಗ್ಗೆ ಅಷ್ಟಾಗಿ ನಾವು ಗಮನ ಹರಿಸಿರಲ್ಲ. ಸೊ ಆ ತರಹದ ವಿಚಾರಗಳನ್ನು ಕೂಡ ಇವತ್ತು ಎಳೆ ಎಳೆಯಾಗಿ ನಮ್ಮ ವೀಕ್ಷಕರಿಗೆ ಬಿಡಿಸಿಟ್ರಿ. ನಿಜವಾಗ್ಲೂ ತುಂಬ ಒಳ್ಳೆಯ ಮಾಹಿತಿಗಳನ್ನು ಕೊಟ್ರಿ ಸರ್ ನಮಗೆ. ಇವತ್ತಿನ ಸಂಚಿಕೆಯಲ್ಲಿ ತಾವು ಬಂದಿದ್ದು ನಿಜವಾಗ್ಲೂ ಖುಷಿ ಆಯಿತು ನಮಗೆ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಧನ್ಯವಾದಗಳು ಸರ್ ನಿಮಗೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೆಲ್ಲ ವಿಚಾರಗಳನ್ನು ನಿರಾಯಾಸವಾಗಿ ಒಂದೊಂದಾಗಿ ಎಷ್ಟು ಚೆನ್ನಾಗಿ ವಿವರಿಸಿ ಹೇಳಿದ್ರು. ಹೀಗೆ ಅನೇಕ ವಿಚಾರಗಳು, ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳು ನಮ್ಮಲ್ಲಿ ಖಂಡಿತ ಇನ್ನೂ ಇದೆ. ಸೊ ಈ ತರಹದ ಇನ್ನೂ ಹೆಚ್ಚು ವಿಚಾರಗಳನ್ನು ಹೊತ್ತು ನಾವು ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇರ್ತೀವಿ. ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.